Hi super moms, welcome to our channel. ಇವತ್ತಿನ ವಿಡಿಯೋದಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲಾಗಿ ಬರ್ತಾ ಅಂತ ಮಾಡ್ತೀವಲ್ಲ, ಅದು ಹೇಗೆ ಮಾಡ್ತೀವಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ ಗೆಜ್ರಿ ತೊಗೊಂಡಿದ್ದೀನಿ, ಕ್ಯಾರೆಟ್, ಹೈಬ್ರಿಡು ಮತ್ತು ಜವಾರಿ ಎರಡು, ಚಳೆಂಬ್ರಕಾಯಿ, ಸೋರೆಕಾಯಿ ಮತ್ತು ಎಲ್ಲ ಪಲ್ಯಗಳು, ಬಿನ್ನಿಸು ತೊಗೊಂಡಿದ್ದೀನಿ, ಆಮೇಲೆ ಚವಳೆಕಾಯಿ ತೊಗೊಂಡಿದ್ದೀನಿ, ಹೂ ತೊಗೊಂಡಿದ್ದೀನಿ, ಆಮೇಲೆ ಪಾಲಕ್ ಪಲ್ಯ, ಆಮೇಲೆ ಹೀರೆಕಾಯಿ, ಕಾಳು ಯಾವುದಾದ್ರೂ ಕಾಳು ಹಾಕ್ಬೋದು. ಅದ್ರ ಜೊತೆಗೆ ಬೀಟ್ರೋಟು, ಕುಂಬಳಕಾಯಿ ಮತ್ತು ಕೋಸುಗಡ್ಡೆ, ಟೊಮೊಟೊ, ಉಳ್ಳಾಗಡ್ಡೆ, ಕೊತ್ತಂಬರಿ, ಮೆಣಸಿನ್ಕಾಯಿ, ಬದನೆಕಾಯಿ, ಕಾಳುಗಳು ಯಾವುದಾದ್ರೂ ತೊಗೋಬೋದು. ಒಂದು ಬಟ್ಲ ಹುಣಸೆಹಣ್ಣು, ಎಳ್ಳು ಪುಡಿ, ಕರೆ ಎಳ್ಳು ಪುಡಿ ಮತ್ತು ಬಿಳಿ ಎಳ್ಳು ಪುಡಿ ಮತ್ತು ಶೇಂಗಾ ಪುಡಿ, ಒಂದು ಬಟ್ಲ ಬೆಲ್ಲ, ಸ್ವಲ್ಪ ಖಾರ ಎಳ್ಳು ಪುಡಿ ಅಂತಲೂ ಗುರುಳು ಪುಡಿ ಅಂತೀವಲ್ಲ ಅದನ್ನು ತೊಗೊಂಡಿದ್ದೀನಿ. ಇನ್ನು ಇದು ಹಸಿ ಪಲ್ಯ ಕಲಿಸ್ಕೊಳ್ಳೋದಕ್ಕೆ ತೊಗೊಂಡಿದ್ದೀನಿ. ಮುಲ್ಲಂಗಿ ಆದರೆ ಅದರಲ್ಲಿ ಹಾಕೋದಿಲ್ಲ, ಸ್ಮೆಲ್ ಬರುತ್ತೆ ಅಂತ ಅದನ್ನು ಸಪ್ರೇಟಾಗಿ ಮಾಡ್ತಾಯಿದ್ದೀನಿ. ಇನ್ನು ನಿಮ್ಗೆ ಯಾವುದೇ ಕಾಯಿಪಲ್ಯ ಇದ್ದರೂ ಸಹಿತ ಒಂದು ಹಾಗಲಕಾಯಿ, ಒಂದು ಬೆಂಡೆಕಾಯಿ, ಇವೆರಡನ್ನು ಬಿಟ್ಟು ಎಲ್ಲ ರೀತಿಯ ತರಕಾರಿನ ಅದರಲ್ಲಿ ಹಾಕ್ಬೋದು. ಕೆಲವರು ಬೆಂಡೆಕಾಯಿ ಕೂಡ ಹಾಕ್ತಾರೆ, ಬಟ್ ಜಿಬು ಜಿಬು ಆಗುತ್ತಲ್ಲ, ಹಾಗಾಗಿ ನಾನು ಅವೆರಡನ್ನು ಹಾಕೋದಿಲ್ಲ. ಇನ್ನು ಚೆನ್ನಾಗಿ ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡು ತೊಳಿಬೇಕು. ತೊಳೆದ್ಮೇಲೆ ಇನ್ನೊಂದು ದೊಡ್ಡ ಪಾತ್ರೆಯಲ್ಲಿ ನೀರು ತೊಗೊಂಡು ಅದನ್ನು ಕುದಿಯೋಕ್ಕಿಡಬೇಕು. ಇದು ಎಲ್ಲ ಪಲ್ಯಗಳನ್ನು ನೀರಲ್ಲೇ ಕುದಿಸಿ ಮಾಡುವಂಥ ಪಲ್ಯ ಇದು. ಮೊದಲು ಗಟ್ಟಿಯಾಗಿರ್ತಾವಲ್ಲ, ಗೆಜ್ಜರಿ ಆಗಲಿ, ಬೀಟ್ರೋಟ್ ಆಗಲಿ, ಕುಂಬಳಕಾಯಿ ಆಗಲಿ, ಗಟ್ಟಿ ಇರುವಂಥವನ್ನ ಫಸ್ಟು ಚೆನ್ನಾಗಿ ತೊಳೆದು ನೀರಲ್ಲಿ ಕುದಿಸೋದಕ್ಕೆ ಇಡಬೇಕು. ನಾನೇನು ಬರ್ತಾ ಅಂತ ಹೇಳಿದ್ನಲ್ಲ, ಇದಕ್ಕೆ ಕೆಲವರು ಗಜಿಬಿಜಿ ಅಂತಾರೆ, ಕೆಲವರು ಕಲ್ಸ್ ಪಲ್ಯ ಅಂತ ಹೇಳ್ತಾರೆ. ನಿಮ್ಮ ಕಡೆ ಇದಕ್ಕೆ ಏನು ಹೇಳ್ತೀರಾ ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ಈಗ ನೋಡಿ, ನಾನು ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಅದರಲ್ಲಿ ಗಟ್ಟಿಯಾಗಿರ್ತಕ್ಕಂಥವನ್ನ ಫಸ್ಟು ಕುದಿಸೋದಕ್ಕೆ ಇಟ್ಟಿದ್ದೀನಿ. ಅದು ಒಂದು ಸ್ವಲ್ಪ ಕುದ್ದ ಮೇಲೆ ಮತ್ತೆ ಬೇರೆ ಕಾಯಿ ಪಲ್ಯನ ಹಾಕಬೇಕು. ಇನ್ನು ಇದರಲ್ಲಿ ಕಡಲೆಕಾಳು, ಬಾರೆಹಣ್ಣು ಕೂಡ ಹಾಕ್ತಾರೆ. ಕಡಲೆಕಾಳು ಇಲ್ಲದಕ್ಕೋಸ್ಕರ ನಾನು ಹೆಸರು ಕಾಳು ಹಾಕ್ತಾಯಿದ್ದೀನಿ. ಯಾವುದಾದ್ರೂ ಕಾಳು ಹಾಕ್ಬೋದು. ಹಸಿರು ತಪ್ಪಲು ಪಲ್ಯ ಮಾತ್ರ ನಿಮಗೆ ಎಷ್ಟು ಪಲ್ಯಗಳು ಸಿಗ್ತವೋ ಅಷ್ಟು ಪಲ್ಯಗಳನ್ನು ಕೂಡ ಹಾಕ್ಬೋದು. ಈಗ ಒಂದು ಸ್ವಲ್ಪ ಕುದ್ದಿದೆ, ಅದು ಒಂದು ಸ್ವಲ್ಪ ಬೆಂದಮೇಲೆ ಈ ಕಡೆ ನಾನು ಬಟಾಣಿ ಮತ್ತು ಚವಳೆಕಾಯಿ, ಬಿನ್ನೀಸು, ಹೂವು ಎಲ್ಲನೂ ಮತ್ತೆ ತೊಳಿತಾ ಇದ್ದೀನಿ. ಯಾಕಂದರೆ ಇದನ್ನು ಮೊದಲೇ ಕಟ್ ಮಾಡಿ ಇಟ್ಟಿರ್ತೀವಲ್ಲ, ಭಾಳ ಹೊತ್ತಾಗಿರುತ್ತೆ. ಹಾಗಾಗಿ ನಾನು ಎಲ್ಲನೂ ಮತ್ತೊಂದು ಸಲ ತೊಳೆದು ತೊಳೆದೇ ಹಾಕ್ತಾಯಿದ್ದೀನಿ. ಈಗ ನೋಡಿ ಸ್ವಲ್ಪ ಕುದೀತಾ ಇದೆ. ಒಂದು ಸ್ವಲ್ಪ ಕುದೀತನ ಮತ್ತೆ ಮುಚ್ಚಿಟ್ಟು ಬಿಡಬೇಕು. ಈಗೆಲ್ಲ ಕಾಯಿಪಲ್ಯ ಕುದ್ದದ. ಅದಾದಮೇಲೆ ನಾನೆಲ್ಲ ಸ್ವಲ್ಪ ತಪ್ಪಲು ಪಲ್ಯಗಳನ್ನು ಹಾಕ್ತಾಯಿದ್ದೀನಿ. ಪುಂಡೆ ಪಲ್ಯ ಮತ್ತು ಪಾಲಕ್ ಪಲ್ಯ, ಮೆಂತ್ಯ ಪಲ್ಯ ಎಲ್ಲ ಹಾಕ್ತಾಯಿದ್ದೀನಿ. ಆ್ಯಕ್ಚುಲ್ ನಾನು ಉಳ್ಳಾಗಡ್ಡೆ ತಪ್ಪಲ ಲಾಸ್ಟಿಗೆ ಹಾಕಬೇಕು. ಒಂದು ಮೆಂತ್ಯ ಪಲ್ಯ ಮತ್ತು ಉಳ್ಳಾಗಡ್ಡೆ ತಪ್ಪಲ ಅವೆರಡು ನಾನು ಎಲ್ಲಿಟ್ಟಿದ್ದೀನಿ ಸಿಗಲೇ ಇಲ್ಲ. ಆಮೇಲೆ ಪಲ್ಯಗಳ ಕೆಳಗಡೆ ಇತ್ತು ಅದು ಕೂಡ.
ಈಗ ಅದು ಕೂಡ ಹಾಕ್ತಾಯಿದ್ದೀನಿ. ಈ ಪಲ್ಯ ಎಲ್ಲ ಸ್ವಲ್ಪ ಕುದೀತದಲ್ಲ, ಕುದ್ದ ಮೇಲೆ ಮತ್ತೊಂದು ಸಲ ಎಲ್ಲ ಕಲಸಿ ಇನ್ನು ಟೊಮೆಟೊ, ಉಳ್ಳಾಗಡ್ಡೆ, ಮೆಣಸಿನ್ಕಾಯಿ ಎಲ್ಲ ಹಾಕಿ ಕಲಿಸ್ಬೇಕು. ಅದೆಲ್ಲ ಕಲಸಿದ ಮೇಲೆ ಉಳ್ಳಾಗಡ್ಡೆ ತಪ್ಪಲ ಮತ್ತು ಮೆಂತ್ಯ ಪಲ್ಯ ಇವೆರಡು ಲಾಸ್ಟಲ್ಲಿ ಹಾಕಬೇಕು. ಯಾಕಂದರೆ ಇದೇನು ಜಾಸ್ತಿ ಕುದಿಯೋ ಅವಶ್ಯಕತೆ ಇರೋದಿಲ್ಲಲ್ಲ, ಹಾಗಾಗಿ ಅದು ಹಾಕಿದ ತಕ್ಷಣ ನೀವು ಹುಣ್ಸೆಹಣ್ಣು ನೆನೆರ್ತದಲ್ಲ, ಚೆನ್ನಾಗಿ ಕಿವಿಸಿ ಗಟ್ಟಿ ರಸ ತೆಗೆದು ಅದರಲ್ಲಿ ಹಾಕಿ ಚೆನ್ನಾಗಿ ಕುದಿಯೋದಕ್ಕೆ ಇಡಬೇಕು. ಮುಂಚೆ ಕೂಡ ಹುಣ್ಸೆಹಣ್ಣು ಹುಳಿ ಹಾಕಿ ಕುದಿಸ್ಬೋದು. ನಾನಾದರೆ ಅರ್ಧ ಕುದ್ದ ಮೇಲೇ ಹುಣ್ಸೆಹಣ್ಣು ಹುಳಿ ಹಾಕ್ತೀನಿ. ಹಾಕಿ ಚೆನ್ನಾಗಿ ಕಲಸಿ ಒಂದು ಸ್ವಲ್ಪ ಬೆಲ್ಲ ಹಾಕಿ ಮುಚ್ಚಿಟ್ಬಿಡ್ತೀನಿ. ಈಗ ನೋಡಿ ಎಲ್ಲ ಚೆನ್ನಾಗಿ ಬೆಂದಿದೆ. ಅದಾದಮೇಲೆ ಅದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗ ಹಾಕ್ತಾಯಿದ್ದೀನಿ. ಮುಂಚೆ ಹಾಕಿದರೆ ಬೇಗ ಕುದಿಯೋದಿಲ್ಲ ಅಂತ ಲಾಸ್ಟಲ್ಲಿ ಹಾಕ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಖಾರ ಪುಡಿ, ಯಾಕಂದರೆ ನಾನು ಮೆಣಸಿನ್ಕಾಯಿ ಹಾಕಿದ್ದೀನಲ್ಲ, ನೋಡಿ ಹಾಕ್ಕೋಬೇಕು. ಒಂದೆರಡು ಚಮಚ ಅರಿಶಿಣ ಮತ್ತು ಒಂದು ಸ್ವಲ್ಪ ಖಾರ ಪುಡಿ ಹಾಕಬೇಕು. ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೆಲ್ಲ ಹಾಕಿರ್ತೀವಲ್ಲ ಜಾಸ್ತಿ ಖಾರ ಇಡ್ಸೋಂಗಿಲ್ಲ ಅದಕ್ಕೆ. ಹಾಗಾಗಿ ಇನ್ನು ಸ್ವಲ್ಪ ಗರಂ ಮಸಾಲ ಕೂಡ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಧನಿಯಾ ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. ಮಸಾಲ ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ಹಾಕಿದರೂ ಸಾಕು. ಈಗ ನೋಡಿ ಎಲ್ಲ ಸೇರಿಸಿ ಚೆನ್ನಾಗಿ ಬೆಂದಿದೆ. ಬೆಂದ ಮೇಲೆ ನೀವು ಬಾಳೆ ಮಸೆ ಗುಂಡಿರುತ್ತಲ್ಲ, ಅದನ್ನು ತೊಗೊಂಡು ಚೆನ್ನಾಗಿ ಪ್ರೆಸ್ ಮಾಡಬೇಕು. ನಿಮಗೆ ನೀರು ಜಾಸ್ತಿ ಅನಿಸಿದರೆ ಸ್ವಲ್ಪ ನೀರು ಬಸಿಬೇಕು, ಇಲ್ಲಾಂದರೆ ಸರಿ ಹೋಗ್ತದೆ ಅನ್ನೋದಾದರೆ ನೀರು ಸರಿ ಹೋಗುತ್ತೆ. ನಾನಾದರೆ ನೀರು ತೆಗಿತಾ ಇಲ್ಲ, ಯಾಕಂದರೆ ಇಷ್ಟು ನೀರಿದ್ದರೆ ಸರಿ ಹೋಗುತ್ತೆ. ಯಾಕಂದರೆ ಈಗ ಎಲ್ಲ ಬಿಳೆ ಎಳ್ಳು ಪುಡಿ, ಕರೆ ಎಳ್ಳು ಪುಡಿ, ಕರೆ ಎಳ್ಳು ಪುಡಿ ಜಾಸ್ತಿ ಯಾಕೆ ಹಾಕಲ್ಲ ಅಂದರೆ ಕಪ್ಪು ಕಾಣುತ್ತೆ ಅಂತೇಳಿ ಬಿಳೆ ಎಳ್ಳು ಪುಡಿ ಮತ್ತು ಶೇಂಗಾದ ಪುಡಿ, ಕರೆ ಎಳ್ಳು ಪುಡಿ ಮೂರನ್ನು ಹಾಕಿ ಮತ್ತೊಂದು ಸಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿದರೆ ಅದೆಲ್ಲ ಪುಡಿ ಇಟ್ಕೊಳ್ಳುತ್ತಲ್ಲ, ಆವಾಗ ಸರಿ ಹೋಗುತ್ತೆ. ಈಗ ಲಾಸ್ಟಲ್ಲಿ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಜಾಸ್ತಿ ನೀರು ಅನಿಸಿದ್ರೆ ಮಾತ್ರ ಬಸ್ತಿಟ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ನಾನು ಇಲ್ಲೇ ತನಕ ಎಣ್ಣೆ ಎಲ್ಲಿ ಯೂಸ್ ಮಾಡಿಲ್ಲ. ಲಾಸ್ಟಲ್ಲಿ ಎಲ್ಲ ಒಗ್ಗರಣೆಗೆ ಏನೇನು ಬೇಕೋ ಹಾಕಿ ಒಗ್ಗರಣೆ ಕೊಟ್ಟರೆ ಸಾಕು. ಸ್ಪೆಷಲ್ ಆಗಿರುವಂಥ ಸಂಕ್ರಾಂತಿ ಹಬ್ಬದ ಭರ್ತಾ ರೆಡಿ. ಇದು ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you.